Time is 4 o'clock.
Petrol ಅಲ್ವಾ ಗಾಡಿ? ಅಲ್ಲ, ಅದು ಪೆಟ್ರೋಲ್ ಅಲ್ವಾ?
ಹಲೋ, ಹಾಯ್, ನಮಸ್ತೆ. ಎಲ್ರಿಗೂ ಆಲ್ರೆಡಿ ಗೊತ್ತಾಗಿರುತ್ತೆ, ಚಾಮುಂಡೇಶ್ವರಿ ಮೈಸೂರು ದರ್ಶನ ಮಾಡಲಿಕ್ಕೆ ಅಂತೇಳಿ ಅರ್ಲಿ ಮಾರ್ನಿಂಗ್ 4 ಗಂಟೆಗೆ ಹೊರಟಿ ಹೋಗ್ತಾ ಇದ್ದೀವಿ. ಸೊ ಆನ್ the way ಇವಾಗ. ಇದು ಆಷಾಢ ಆಗಿರೋದ್ರಿಂದ ಚಾಮುಂಡೇಶ್ವರಿ ದರ್ಶನಕ್ಕೆ ತುಂಬ ಭಕ್ತರು ಜಾಸ್ತಿ ಬರ್ತಾರೆ ಅಂಥೇಳಿ ನಮಗೆ ಮಾಹಿತಿ ಬಂದಿರೋದ್ರಿಂದ ಸ್ವಲ್ಪ ಬೇಗನೆ ಹೊರಟು 4 ಗಂಟೆಗೆ ಅರ್ಲಿ ಹೊರಟು ಬೇಗ ಹೋಗ್ತಾ ಇದ್ದೀವಿ. ಸೊ ನೋಡೋಣ, ಆದರೂ ಕೂಡ ಅಲ್ಲಿ ಭಕ್ತಗಣ ಜಾಸ್ತಿ ಇರುತ್ತೆ ಕಾಮನ್ ಆಗಿ. ಸೊ ಆದಷ್ಟು ಬೇಗ ಹೋಗಿ ಕ್ಯೂ ಅಲ್ಲಿ ನಿಲ್ಲಬೇಕಾಗತ್ತೆ ಅಂತ ಕಾಣುತ್ತೆ. ಸೊ ನೋಡೋಣ, ಬೇಗ ಹೋಗೋದು ಆದಷ್ಟು.
ಝೂಮ್ ಮಾಡ್ಕೋ ಲಲಿತ ಮಗ ಅಲ್ಲೋಗೋಣ. ಅಂಡರ್ ವಾಟರ್ ವರ್ಲ್ಡ್
ಇದೆ.
ಹಾಂ,
ಏನಿದು?
ಫಿಶ್ ಫಿಶ್
ಅಲ್ಲೇ.
ಎಲ್ಲ ಅಕ್ಕಪಕ್ಕದಲ್ಲೇ ಐತೆ ಕಣೆ.
ನಮ್ದು ಮುಗೀತು.
ಹೆಂಗೆ ಹೋಗೋದು ಬೆಟ್ಟಕ್ಕೆ? ಅಲ್ಲೇ ಆ ಕಡೆ ರೋಡು. ಕಾರ್ ನಂಬರ್ 1 ಬರುತ್ತಂತೆ.
ಇಲ್ಲಿ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಕಾರನ್ನು ಚಾಮುಂಡಿ ಬೆಟ್ಟದ ಮೇಲೆ ಬಿಡ್ತಾ ಇಲ್ಲ. ಸೊ ಇಲ್ಲಿ ಏನು ಮಾಡಿದ್ದಾರೆ ಪೊಲೀಸ್ ಅಂತ ಹೇಳಿದ್ರೆ, ಒಂದು ಕಡೆ ಪಾರ್ಕ್ ಮಾಡಿಸ್ತಾ ಇದ್ದಾರೆ ಕಾರ್ಗಳನ್ನೆಲ್ಲ. ಅಲ್ಲಿಂದ ಬಸ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಸೊ ನೋಡಿ, ಇದೇ ಪಾರ್ಕ್ ನಾನು ಏನು ತೋರಿಸ್ತಾ ಇದ್ದೀನಿ, ಇದು ಕಾರ್ಗಳು ನಿಲ್ಲೋದಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಸೊ ನೋಡಿ, ಇದೆಲ್ಲ ಪಾರ್ಕಿಂಗ್. ಜನ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತನೋ ಏನೋ ಗೊತ್ತಿಲ್ಲ. ಅಂದರೆ ಜನನೇ ಜಾಸ್ತಿ ಇರೋದ್ರಿಂದ ಮತ್ತು ಇನ್ನೊಂದು ಮತ್ತು ಮಳೆ ಇದೆಲ್ಲ ವ್ಯವಸ್ಥೆ ಆಗಬಾರ್ದು ಅಂತೇಳಿ ವ್ಯವಸ್ಥಿತವಾಗಿ ಈ ಥರ ಮಾಡಿದ್ದಾರೆ. ಸೊ ಓಕೆ, ಗುಡ್. ನೋಡಿ, ಇಲ್ಲಿಗೆ ಬಸ್ಗಳು ರೆಡಿ ಇದ್ದಾವೆ. ಒನ್ ಬೈ ಒನ್ ಬಸ್ಗಳು ಬರ್ತಾನೆ ಇದ್ದಾವೆ. ಯಾರೋ ಹೇಳಿದ್ರು ಫ್ರೀ ಅಂತೇಳಿ, ಬಟ್ ಫ್ರೀ ಇರೋದಿಲ್ಲ. ಲೇಡೀಸ್ ಫ್ರೀ ಇರುತ್ತೆ ಕಾಮನ್ನಾಗಿ, ಏನು ಫ್ರೀ ಇದೆ ಅದು. ಸೊ ನಮ್ಮ ಜೆಂಟ್ಸ್ಗೆಲ್ಲ ಇಲ್ಲಿಂದ 25 ಪರ್ ಹೆಡ್ ಇಲ್ಲಿಂದ, ಮತ್ತು ರಿಟರ್ನ್ಸ್ಗೂ ಕೂಡ 25 per head, total 50 rupees ಒಬ್ಬನಿಗೆ ಬೀಳುತ್ತೆ. ಸೊ ಬಸ್ಗಳು ಅಂದರೆ ಇನ್ ಟೈಮ್ಗೆ ಬಸ್ಗಳಿದ್ದಾವೆ, ಏನು ಸಮಸ್ಯೆ ಇಲ್ಲ. ಬಸ್ ಹತ್ತತ್ತು ಹೋಗೋದಷ್ಟೇ, ಸಮಸ್ಯೆ ಇಲ್ಲ ಇಲ್ಲಿ. ಸೊ ಅದೇ ಭಕ್ತಗಣ ಜಾಸ್ತಿ ಇರೋದ್ರಿಂದ ಈ ಥರ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಇದೇ ಥರ ಮಾಡಿದ್ದಾರೆ. ಸೊ ಓಕೆ, ಅಕ್ಸೆಪ್ಟ್ ಮಾಡುವ.
ಎಸ್, ಹೊಸ ಹೊಸ ಬಸ್ಗಳನ್ನೇ ಬಿಟ್ಟಿದ್ದಾರೆ ಚಾಮುಂಡಿ ಬೆಟ್ಟಕ್ಕೆ. ಆ್ಯಂಡ್ ಮ್ಯೂಸಿಕ್ ಕೂಡ ಬಸ್ ಒಳಗಡೆ ಇದೆ. ಸೊ ಮ್ಯೂಸಿಕ್ ಜಾಸ್ತಿ ಆದರೆ ಕಷ್ಟ ಅಂತೇಳಿ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಸೊ ಇದ್ರ ಬಸ್ಸಲ್ಲಿ ಹೋಗೋದು ಒಂಥರ ಮಜಾನೇ. ಸೊ ಸ್ವಲ್ಪ ಹೈಟಲ್ಲಿ ಆಚೆ ಈಚೆ ನೋಡಿಕೊಂಡು ಕೆಳಗಡೆ ಸಿಟಿ ಎಲ್ಲ ಸ್ವಲ್ಪ ನೀಟಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಬಸ್ ಕೂಡ ಒಂದು ರೀತಿಯಲ್ಲಿ ಬೆಸ್ಟ್ ಅಂತ. ಸೊ ನೋಡಿ, ತೋರಿಸ್ತಾ ಇದ್ದೀನಲ್ಲ, ಮೇಲೆ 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 ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ. ಬೇಗ ಒಂದು 10-15 ಮಿನಿಟ್ಸಲ್ಲಿ ತೊಗೊಂಡೋಗ್ಬಿಡ್ತಾನೆ, ಸಮಸ್ಯೆ ಇಲ್ಲ. ಎಸ್, ಫುಲ್ಲು ಹಿಮ ಹಿಮ ಫುಲ್ಲು ಸುತ್ಕೊಂಡ್ಬಿಟ್ಟಿದೆ ಬೆಟ್ಟದ ಸುತ್ತ. ನೋಡಿ ಇಲ್ಲಿ ಫುಲ್ಲು ಚಳಿ ಮತ್ತು ಗಾಳಿ ಇದೆ. ಅರ್ಲಿ ಮಾರ್ನಿಂಗ್ ಆಲ್ಮೋಸ್ಟ್ ಈಗ ಹತ್ತತ್ರ ಒಂದು 7 o'clock ಆಗಿರ್ಬೋದು ಅಂತ. ಎಷ್ಟು 6:30ರಿಂದ 7 ಗಂಟೆ. ಆಲ್ರೆಡಿ ಭಕ್ತ ಸಮೂಹ ನೋಡ್ತಾ ಇದ್ದೀರಲ್ಲ ಎಷ್ಟಿದೆ ಅಂತೇಳಿ, ಜಾಸ್ತಿನೇ ಆಗ್ತಾ ಇದ್ದಾರೆ. ಬಸ್ಗಳು one by one one by one pickup and drop ಮಾಡ್ತಾನೆ ಇದ್ದಾರೆ. ಸೊ ಹಾಗಾಗಿ ಭಕ್ತರ ಸಮೂಹ ಜಾಸ್ತಿ ಆಗುತ್ತೆ. ಈಗ ನಾವು ಹೋಗಿ ಬೇಗ ಕ್ಯೂ ಅಲ್ಲಿ ನಿಂತರೆ ಬೆಸ್ಟು. ಸೊ ಹೋಗ್ತಾ ಇದ್ವಿ. 50 ರೂಪಾಯಿ ಟಿಕೆಟ್ ಅಂತೆ ನೋಡ್ರಪ್ಪ ಇಲ್ಲಿಂದ. ಇದೆಲ್ಲ ಬೆಳೆಸ್ಕೊಂಡು ಹೋಗ್ಬೇಕಲ್ಲಿ ಚಾಮುಂಡಿ ಅಮ್ಮನ್ನ ಭೇಟಿ ಮಾಡಲಿಕ್ಕೆ. ಜೇಬುಗಳಲ್ಲಿದ್ದಾರೆ, ಎಚ್ಚರಿಕೆ.
ಇಲ್ಲಿ ಕವಿ ಆ ಕಡೆ ಅಲ್ಲೇ ಮಾಡ್ತಾ ಆ ಕಡೆ ಸುಸ್ಸು ಅಂತಲ್ಲ ಬಬ್ಲು.
ನೋಡ್ತಾ ಇದ್ದೀರಲ್ಲ ನೋಡಿ, ಎಷ್ಟು ಭಕ್ತ ಸಮೂಹ ಹೇಗೆ ಹೇಗೆ ಜಾಸ್ತಿ ಆಗ್ತಾ ಇದೆ ನೋಡಿ. ಮಿನಿಟ್ಸ್ ಮಿನಿಟ್ಸ್ಗೂ ಜಾಸ್ತಿ ಆಗ್ತಾ ಇದ್ದಾರೆ.
ಹಾ, ಹೋಯ್ತಾ ಇದ್ರೇನಾ? ಅವ್ನು ಬಂದ ಫೋನ್ ಮಾಡಿದ್ದ ಇಲ್ಲ ಅಲ್ಲ? ಹಾ, ಫೋನ್ ಮಾಡ್ತೀನಿ ಇರು. ಎಲ್ಲಿದ್ದೀಗ? ನಮ್ಮನೆ ಹೋಗೋ ರೋಡ್ ಹತ್ರ ಇದೆಯಾ?
ಇಂದವೆ ಇಂದವೆ.
ತಗೋ, ನೀನು ಇಟ್ಕೋ. ತಿಂತಾ ಇರು, ಏನಿಲ್ಲ ಕಣೆ. ಕೊಟ್ಟಿದ್ದೀನಿ. ಅಲ್ಲಿ ಕಡಲೆ ಬೀಜ ಹೋಯ್ತಾ ಇದೆ.
ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು. ಏಯ್, ಅಲ್ಲೇ ಇರು. ಸರಿ ಬರವಾ.
ತಾಯಿ ಚಾಮುಂಡೇಶ್ವರಿ ಎಂಟ್ರೆನ್ಸ್ ಇದು ನೋಡಿ. ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಹೂಗಳಿಂದ, ತೆಂಗಿನಕಾಯಿಗಳು ಮತ್ತು ತರಕಾರಿ ಮತ್ತು ಹೂ ಹಣ್ಣುಗಳು. ಸೊ ಇವುಗಳಿಂದೆಲ್ಲ ಬಳೆ ತಾಯಿಗೆ. ಸೊ ಆಷಾಢದಲ್ಲಿ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಸೊ ನೋಡ್ತಾ ಇದ್ದೀರಲ್ಲ.
ಕಬ್ಬು ಒಂಚೂರು ಹೋಗು, ಒಂದೊಂದು ಎರಡು ಸ್ಟೆಪ್. ಏನ್ ಬೈತದಮ್ಮ? ನಡಿ. ಉದ್ದ. ಲೈಟ್ ಎಲ್ಲ. ಹಾ. ಸಂಜು.
ಎಸ್, ದರ್ಶನ ತುಂಬ ಚೆನ್ನಾಗಾಯಿತು. ಆಚೆ ಬಂದಿದ್ದೀವಿ ಇವಾಗ ಹೊರಗಡೆ. ಸೊ ತಿಂಡಿ ಮಾಡ್ಕೊಂಡು ಸೊ ನೆಕ್ಸ್ಟು ಶ್ರೀರಂಗಪಟ್ಟಣ ಶ್ರೀ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಹೋಗಬೇಕು. ಹಾರ ಮಾಡಿಕೊಡ್ತೀರಾ?
ಹಾರ ಏನಿಲ್ಲ, ಹಂಗೆ ಕಟ್ ಮಾಡೋದಷ್ಟೇ.
ಎಸ್, ಇವಾಗ ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೀವಿ. ಇಲ್ಲಿ ಅಷ್ಟು ಚಾಮುಂಡಿ ಬೆಟ್ಟದಷ್ಟೇನು ಕ್ಯೂ ಇರೋದಿಲ್ಲ, ಇಲ್ಲಿ ಸ್ವಲ್ಪ ಕಡಿಮೆನೇ ಇದೆ. ಬೇಗ ಇಲ್ಲ, ಅಲ್ಲಿ ಒಂದು 2 ಅವರ್ಸ್ ಬೇಕಾಯಿತು ದರ್ಶನ ಆಗೋದಕ್ಕೆ. ಇಲ್ಲ ಅಷ್ಟೇನಿಲ್ಲ, 1 ಅವರ್ ಒಳಗಡೆ ಆಗೋಗುತ್ತೆ. ಆದರೂ ಕ್ಯೂ ಇದೆ. ಸೊ ಅಷ್ಟು ಜನಸಂಖ್ಯೆ ಇಲ್ಲಿಲ್ಲ. ಎಂಟ್ರೆನ್ಸ್ ಇದು. ಸೊ ಸಣ್ಣ ಕ್ಯೂ ಇದೆ. ಸೊ ಡೈರೆಕ್ಟ್ ಹೋಗುವಂಥದ್ದು. ದೇವಸ್ಥಾನದ ಒಳಗಡೆನೇ ಸ್ವಲ್ಪ ಕ್ಯೂ ಟೈಪ್ ಇದೆ ಅಷ್ಟೇ. 1 ಅವರ್ ಅಷ್ಟು, ಒನ್ ಅವರ್ ಬೇಕಾಗುತ್ತೆ ದರ್ಶನ ಆಗೋದಕ್ಕೆ. ಎಲ್ಲರೂ ಕೂಡ ಭಕ್ತರು ಇಲ್ಲಿ ವಿಷ್ಣು ದೇವರಿಗೆ ತುಳಸಿ ಮಾಲೆಯನ್ನು ಹಾಕ್ತಾರೆ ಜಾಸ್ತಿ. ನೋಡಿ, ತುಳಸಿ ಜಾಸ್ತಿ ಇಲ್ಲಿ ಹಾಕುವಂಥದ್ದು.
ಯಾಕೆ ಆಯ್ತಾ ನಿಮ್ಮದು? ಅವ್ರ ಬೆಳೆ ಮತ್ತೆ.
ಎಸ್, ಇಲ್ಲಿ ಇವರು ಗರುಡ ವಿಷ್ಣು ವಾಹನ ಒಬ್ಬರು ಬಂಟ,
ಒಳಗಡೆದು ಒಂದು ಸೆಕೆಂಡ್ ವಿಡಿಯೋ ಇಟ್ಬಿಡಿ ಒಳಗಡೆದು.
ಇಬ್ಬರು ಬಂಟರು.
ಅಯ್ಯೋ ಅಯ್ಯೋ ಅಯ್ಯೋ.
ನೋಡಿ ನೋಡಿ ಎಷ್ಟು ಚಂದ ಮಲ್ಗುಂಟು ವಿಷ್ಣು ಪರಮಾತ್ಮ. ಶ್ರೀ ವೆಂಕಟರಮಣ ಪಾದಾರ ಗೋವಿಂದ ಗೋವಿಂದ.
ತಗೊಂಡಾಯ್ತಲ್ಲ, ವಿಡಿಯೋ ಮಾಡ್ಕೊಂಡು ಬಿಡೋಣ.
ರೂಪಾಯಿ ಸೀರೆಗಳು
ಏನಣ್ಣ? ಚೆನ್ನಾಗೈತೆ ಸೀರೆಗಳು. ಕಾಟನ್ ಸ್ಯಾರಿ.
KRS dam ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಒಳಗಡೆ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ, ನೋಡೋಣ ಬನ್ನಿ.
ಅದೇ ಹೆಂಗ್ ಹೋಗ್ತೈತ್ ನೋಡಿ ಆ ಕಡೆ.
ಇದು ಮೆಟ್ರೋ ಡ್ಯಾಮ್ ಜಾಮ್ ಮಾಡಿದ್ರೆ ಹಿಂಗೆ ಹಿಂಗೆ.
ಈ ಥರನೇ ಕಟ್ಕೊಂಡವ್ರೆ.
ಹ್ಞೂ, ಈಗ ಸಾಲ ಕೇಳಿದ್ರು ನೀರ್ ಬಿಡಿ ಅಂತ ಅವ್ರು.
ಅಲ್ಲೇ ಬರ್ದಿ ಯಾವ ತರ.
ಹಾಲು ಹಾಲು ಅನ್ನೋರೆ ಈ ಕಡೆಯಿಂದ ಬರ್ತಾವೆ.
ಅಲ್ಲೇ ಅಲ್ಲೇ ಅಲ್ಲಿ ನೋಡು.
ಇಲ್ಲೇ ಬಿಡೋದು, ಇಲ್ಲೇ.
ಇಲ್ಲೇ ನಿಲ್ಸ್ಕೊಂಡು ಅಲ್ಲಿ ಹೋಗ್ತಾರ. ಇನ್ನೂ ಒಳಕ್ಕೆ ಅಲ್ಲಿ ನಿಲ್ಲಿಸ್ತಾರ.
ಅಲ್ಲಿ ನೋಡಲ್ಲ, ಅಲ್ಲಿ ಹೆಂಗ್ ಬರ್ತೈತೆ.
ಇಲ್ಲಿ ನೋಡ್ಕೊಂಡು ಹೋಯ್ತಾರೆ ನಿಲ್ಸಿ. ಇಲ್ಲೆಲ್ಲ ನೋಡ್ಕೊಂಡು ಹೋಗೋಣ ಅಪ್ಪ ಆರಾಮ.
ನಿಲ್ಸ್ಬೇಕಾ?
ಹ್ಞೂ, ನಿಲ್ಸಿ ನೋಡೋಣ ಕಣ್ಣಿಂದ ನೋಡಿದ್ರು.
ಅಲ್ಲ, ಬಂದು ಅಲ್ಲಿ ನೀಟಾಗಿ ಪಾರ್ಕ್ ಮಾಡ್ಕೊಬೋದು.
ಅಲ್ಲ, ಇಲ್ಲಿ ಪುನಃ ಹೋಗೋದು ನಿಲ್ಸ್ಬಿಟ್ಟು.
ಹಾ.
100, 180, 200, 250. ಇದು 250. ಕತ್ತು ಫೋಟೋ ಹೊಡಿ ಬಬ್ಬಿ. KRS ಹತ್ರ ಸಂಜೆ ಟೈಮ್ ಹೋದರೆ ಚೆನ್ನಾಗಿರುತ್ತೆ ಅಂತೇಳಿ ಬಂದ್ವಿ, ಬಟ್ ಅಲ್ಲಿ ಒಳಗಡೆ ಬಿಡಲ್ವಂತೆ. ಸೊ ಜಸ್ಟ್ ಗಾರ್ಡನ್ ನೋಡ್ಕೊಂಡು ಹೋಗೋದು ಅಂದರು. ಸೊ ಅದಕ್ಕೆ ನಾವು ಹೋಗಲಿಲ್ಲ. ಸೊ ಇಲ್ಲೇ ಊಟ ಮುಗಿಸ್ಕೊಂಡು ಮೀನೆಲ್ಲ ತಿನ್ಕೊಂಡು ಹರಿಯೋ ನೀರೆಲ್ಲ ಇಲ್ಲೇ ನೋಡಿಕೊಂಡು ಹೊರಡ್ತಾ ಇದ್ದೀವಿ. ಎಸ್, ವಿಡಿಯೋ ಇಷ್ಟ ಆಗಿದೆ ಅಲ್ಲ, ಲೈಕ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. ಕೀಪ್ ವಾಚಿಂಗ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.